ರಾಷ್ಟ್ರೋತ್ಥಾನದ ವತಿಯಿಂದ ಗೋಕರ್ಣದ ಭದ್ರಕಾಳಿ ಸಂಸ್ಥೆಯಲ್ಲಿ ಶಿಕ್ಷಕರ ಸಾಮಾನ್ಯ ತರಬೇತಿ ಕಾರ್ಯಾಗಾರ ನಡೆಯಿತು.
ಸಂಪನ್ಮೂಲ ವ್ಯಕ್ತಿಯಾಗಿ ಮಾತನಾಡಿದ ಎಂಜಿ ಭಟ್ ಅವರು ಆದರ್ಶ ಶಿಕ್ಷಕ ಹೇಗಿರಬೇಕು ಎಂಬುದರ ಬಗ್ಗೆ ಮಾತನಾಡಿದರು. ಒಂದು ಭವ್ಯ ರಾಷ್ಟ್ರ ನಿರ್ಮಾಣವಾಗಬೇಕಾದರೆ ಉತ್ತಮ ಪ್ರಜೆಗಳು ಅವಶ್ಯ. ಆ ಉತ್ತಮ ಪ್ರಜೆಗಳು ನಿರ್ಮಾಣ ಆಗುವುದು ಒಬ್ಬ ಆದರ್ಶ ಶಿಕ್ಷಕನ ಕೈಯಲ್ಲಿ ಎಂದು ಮಾರ್ಮಿಕವಾಗಿ ಹೇಳಿದರು. ಇಂದು ನಮ್ಮ ದೇಶ ಅತ್ಯಂತ ಸಂದಿಗ್ಧ ಸ್ಥಿತಿಯಲ್ಲಿದೆ, ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಅವೆಲ್ಲವುಗಳನ್ನು ಸಮರ್ಥವಾಗಿ ಎದುರಿಸಬೇಕೆಂದಾದರೆ ನಮ್ಮ ಮುಂದಿನ ಪೀಳಿಗೆಗೆ ದೇಶಭಕ್ತಿ ಹಾಗೂ ನಮ್ಮ ಸಮಾಜದ ಮೇಲಿನ ಪ್ರೀತಿ, ಅದು ಅಲ್ಲದೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಉಳಿಸುವ ಬದ್ಧತೆ ಬರಬೇಕಾಗಿದೆ. ಇಂದಿನ ಶಿಕ್ಷಣ ಪದ್ಧತಿಯು ನಮ್ಮ ದೇಶಭಕ್ತಿಯ ಬಗ್ಗಾಗಲಿ, ರಾಷ್ಟ್ರ ನಿರ್ಮಾಣದ ಬಗ್ಗೆ ಆಗಲಿ ಯಾವುದೇ ತರಬೇತಿಯನ್ನಾಗಲಿ ಅಥವಾ ಶಿಕ್ಷಣವನ್ನಾಗಲಿ ನೀಡುತ್ತಿಲ್ಲ. ಆದರೆ ಭವ್ಯ ಭಾರತದ ನಿರ್ಮಾಣಕ್ಕಾಗಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಅದನ್ನ ಅವಶ್ಯಕವಾಗಿ ಬೋಧಿಸಬೇಕಾಗಿದೆ ಹಾಗೂ ಸದೃಢವಾದ ಭಾರತವನ್ನ ಕಟ್ಟಬೇಕಾಗಿದೆ. ಅದಕ್ಕೆ ಎಲ್ಲರೂ ಒಟ್ಟಾಗುವ ಅವಶ್ಯಕತೆ ಇದೆ. ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಸ್ಥಾನ ಇರುವುದು ಶಿಕ್ಷಕನಿಗೆ. ಆ ಶಿಕ್ಷಕ ಸ್ಥಾನದಿಂದ ನಾವು ಉತ್ತಮ ಪ್ರಜೆಗಳನ್ನ ನಿರ್ಮಾಣ ಮಾಡಲು ಸಾಧ್ಯ. ಹಾಗಾಗಿ ಇಂದಿನ ಶಿಕ್ಷಕರ ಜವಾಬ್ದಾರಿ ತುಂಬಾ ದೊಡ್ಡದಿದೆ. ಜಗತ್ತಿನಲ್ಲಿ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಜನರು ನಮಸ್ಕಾರ ಕೊಡುವುದು ಅಥವಾ ಗೌರವಿಸುವುದು ಹೃದಯದಿಂದಲ್ಲ. ಆದರೆ ಒಬ್ಬ ಗುರುವಿಗೆ ಮಾತ್ರ ವಿದ್ಯಾರ್ಥಿಗಳು ಹೃದಯಪೂರ್ವಕವಾಗಿ ಅತ್ಯಂತ ಪ್ರೀತಿಯಿಂದ ಗೌರವವನ್ನ ಸಲ್ಲಿಸುತ್ತಾರೆ. ಇಂಥ ಭಾಗ್ಯ ಮತ್ತೆ ಯಾರಿಗೂ ಸಿಗದು. ಹಾಗಾಗಿ ನಾವು ಆದರ್ಶ ಪ್ರಾಯರಾಗಿರಬೇಕಲ್ಲದೆ ಮುಂದಿನ ಪೀಳಿಗೆಯನ್ನ ಕೂಡ ಅತ್ಯಂತ ಸದೃಢ ಹಾಗೂ ಸಮರ್ಥವಾಗಿ ಕಟ್ಟಬೇಕಾಗಿದೆ ಎಂದು ಶಿಕ್ಷಕರಿಗೆ ಕಿವಿ ಮಾತನ್ನ ಹೇಳಿದರು. Canara plus news, Kumta.